ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಪೊಲೀಸ್ ಇಲಾಖೆದವರು ಅನಾವಶ್ಯಕವಾಗಿ ಒಂದು ಮಗುವಿನ ಜೀವ ತೆಗೆದುಕೊಂಡಿದ್ದಾರೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ನಡೆದಂತ ಘಟನೆ ಆಗಿರತ್ತೆ. ಇನ್ನು ಬಾಳಿ ಬದುಕಬೇಕಾಗಿರುವಂತ ಸಣ್ಣ ಮಗು, ಹತ್ತರಿಂದ ಹನ್ನೆರಡು ವರ್ಷದ ಮಗುವಿನ ಜೀವ ತೆಗೆದುಕೊಂಡಿದ್ದಾರೆ ಈ ಒಂದು ನರರಾಕ್ಷಸ ಪೊಲೀಸನವರು. ಈ ಒಂದು ಪೊಲೀಸನವರು ಎಚ್ಚೆತ್ತುಕೊಳ್ಬೇಕಂತೇಳಿ ಈಗ ಪೊಲೀಸ್ ಇಲಾಖೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಸ ನಿಯಮಗಳನ್ನ ಜಾರಿ ಮಾಡಿದ್ದಾರೆ. ಮೊದಲಿಗೆ ಬೈಕ್ ನಿಲ್ಲಿಸೋ ಮುಂಚಿತವಾಗಿಯೇ ಕೀಲಿ ತಕೋತಾ ಇದ್ರು ಈ ಒಂದು ಪೊಲೀಸನವರು, ಅದನ್ನ ಬಂದ್ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಿದ್ದಾರೆ. ಏನ್ ಮಾಡ್ತಾರೆ, ಯಾವುದು ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತೇನೆ ನಿಮ್ಮ ಮುಂದೆನೆ ಲೈವ್ ಪ್ರೂಫ್ ಆಗಿ. ಇನ್ಮೇಲೆ ಬೈಕ್ ಮೇಲೆ ಹೋಗುವಂತ ಯಾರು ಬೇಕಾದ್ರೆ ಆಗ್ಬೋದು, ಭಯ ಪಡಬೇಡಿ, ಆದಷ್ಟು ಆರಾಮಾಗಿ ಹೋಗಿ. ಈ ಒಂದು ಪೊಲೀಸನವರು ಬರೀ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಂಚಕ್ಕಾಗಿ ಈ ಒಂದು ಮಗುವಿನ ಜೀವನ ತೆಗೆದು ಬಿಟ್ಟಿದ್ದಾರೆ. ಇಂಥ ಒಂದು ಪೊಲೀಸ್ನವರು ಇದ್ರೆಷ್ಟು ಬಿಟ್ರೆಷ್ಟು, ಈ ಒಂದು ಮಗುವಿಗೆ ಇನ್ನು ಬಾಳ ಬದುಕಬೇಕಾಗಿರುವಂತ ಮಗುವು ಅದು ದೊಡ್ಡದಿತ್ತ ಅಥವಾ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಇವತ್ತಿದ್ದಳ, ಬರೀ ಹತ್ತರಿಂದ ಹನ್ನೆರಡು ವರ್ಷ ಮಗುವಿನ ಜೀವ ತೆಗೆದು ಬಿಟ್ಟಿದ್ದಾರೆ. ಇದೇ ಒಂದು ಹಿನ್ನೆಲೆಯಲ್ಲಿ ಈಗ ಹೊಸ ಮಾರ್ಗಗಳನ್ನ ರಿಲೀಸ್ ಮಾಡಿದ್ದಾರೆ. ಮತ್ತೊಂದು, ಈ ರೀತಿಯಾಗಿ ಏನಾದ್ರೂ ಕೆಲಸ ಮಾಡಿದ್ರೆ, ಇಲ್ಲಿ ಕೊಟ್ಟಿರುವಂತ ಮಾರ್ಗಗಳನ್ನ ತಪ್ಪಿ ಪೊಲೀಸ್ನವ್ರು ಏನಾದ್ರೂ ಕೆಲಸ ಮಾಡಿದ್ರೆ ನಿಮಗೆ ದಂಡ ಕಟ್ತಾರೆ, ಅದ ನಂತರ ನಿಮಗೆ ಸಸ್ಪೆಂಡ್ ಮಾಡುವಂತ ಕಾನೂನನ್ನ ಜಾರಿ ಮಾಡಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಮತ್ತು ವಾಹನ ಸವಾರದಾರರಂತೂ ನೋಡ್ಲೇಬೇಕಾಗತ್ತೆ ಈ ಒಂದು ವಿಡಿಯೋ, ಆದಷ್ಟು ಕೊನೆ ತನಕ ನೋಡಿ. ಇನ್ಮೇಲೆ ಪೊಲೀಸನವರು ಹಿಡಿದರೆ ಏನ್ ಮಾಡ್ಬೇಕು, ಯಾವ ರೀತಿಯಾಗಿ ಏನು ಅಂತ ಅಂತ ರೂಲ್ಸ್ ತಿಳ್ಕೊಳ್ಳಿ. ಎಲ್ಲ ಒಂದು ವಾಹನ ಸವಾರದಾರರು ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗತ್ತೆ. ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ದಿನನಿತ್ಯವಾಗಿ ಮಾಹಿತಿ ಬರ್ತಾನೆ ಇರತ್ತೆ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರ್ಯಾರು ವಾಹನ, ಬೈಕು, ಕಾರು, ವಾಹನ ದೊಡ್ಡ ದೊಡ್ಡ ಕಾರ್ ಇರ್ತಾವಲ್ಲ, ತುಂಬಾ ಹೆಲ್ಪ್ ಆಗತ್ತೆ, ನೋಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ತಿಳಿಸ್ಕೊಡ್ತೇನೆ. ಇದು ಸರ್ಕಾರದಿಂದ ಬಿಡುಗಡೆ ಮಾಡಿದಂತ ಅಧಿಸೂಚನೆ ಆಗಿರತ್ತೆ. ನೋಡಿ ಸ್ನೇಹಿತರೆ, ಇದು ಬೆಂಗಳೂರು ಪೊಲೀಸ್ ಇಲಾಖೆಯಿಂದ ಬಂದಿರುವಂತ ಮಾಹಿತಿ. ಇಲ್ಲಿ ರೂಲ್ಸ್ಗಳು ನೋಡಿ ಏನೇನ್ ತಿಳಿಸ್ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಮೊದಲಿಗೆ ಅಡ್ಡ ಕೈಯನ್ನ ಹಾಕಿ ಗಾಡಿ ಸ್ಟಾರ್ಟ್ ಇರೋಕ್ಕಿಂತ ಮುಂಚಿತವಾಗಿಯೇ ಪೊಲೀಸನವರು ಕೀಯನ್ನ ತಗೋತಾ ಇದ್ರು. ಕಾನೂನಲ್ಲಿ ರೂಲ್ಸೇ ಇಲ್ಲ, ಆ ರೀತಿಯಾಗಿ ಯಾವ ಸೆಕ್ಷನ್ಗಳು ಇಲ್ಲ. ಈ ರೀತಿಯಾಗಿ ಕೀಲಿ ತಗೊಳ್ಳಿ, ಬೈಕ್ ನಿಂತ ತಕ್ಷಣ ಕೀಲಿ ತಗೊಳ್ಳಿ, ಆ ರೀತಿಯಾಗಿ ಮಾಡುವಂತ ಕಾನೂನಲ್ಲಿ ಯಾವುದೇ ರೀತಿಯಾಗಿ ಕ್ರಮಗಳೇ ಇಲ್ಲ. ಆದ್ರೆ ಈ ಒಂದು ಪೊಲೀಸಿನವರು ಮಾಡುವಂತ ದೊಡ್ಡ ತಪ್ಪದು. ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಒಂದು ಸೆಕ್ಷನ್ಗಳಿದಾವೆ. ಆ ಒಂದು ಸೆಕ್ಷನ್ ಮೇಲೆ ಈ ಒಂದು ಪೊಲೀಸ್ನವರ ವಜಾಗೊಳಿಸುವಂತ ಬರತ್ತೆ. ಆದ್ರೆ ಈ ಒಂದು ಸಾರ್ವಜನಿಕರು ಮಾಡೋದಿಲ್ಲ. ಯಾಕಂದ್ರೆ ಪೊಲೀಸ್ನವ್ರು ಅಂದ್ರೆ ಭಯಭೀತರಾಗಿ ಇರ್ತಾರೆ, ಯಾಕಂದ್ರೆ ಬಡೀತಾರಲ್ಲ, ಅದೇ ಒಂದು ಕಾರಣಕ್ಕಾಗಿ ಪಾಪ ಅವರನ್ನ ನೋಡಿದ್ರೆ ಅಂಜುತ್ತಾರೆ. ಅದೇ ಒಂದನ್ನ ಕಾರಣ ಇಟ್ಕೊಂಡು ಈ ಒಂದು ಪೊಲೀಸ್ನವ್ರು ಹೆಂಗ್ ಬೇಕಾದಂಗ ಲಂಚ ಇಸ್ಕೊಳ್ಳೋದು, ಹೆಂಗ್ ಬೇಕಾದಂಗ ಮಾಡೋದು, ಅವ್ರ ಮನಸ್ಸಿಗೆ ಬಂದಂತೆ ಆರಾಮಾಗಿ ತಿರುಗಾಡೋದು, ಅವ್ರು ಕೇಳೋರೇ ಇರೋದಿಲ್ಲ ಅಂತೇಳಿ ಈ ರೀತಿಯಾಗಿ ಪಾಪ ಸಣ್ಣ ಪುಟ್ಟ ಮಗುವನ್ನ ಜೀವನ ತೆಗೆದು ಬಿಟ್ಟಿದ್ದಾರೆ. ಇಂಥವ್ರನ್ನ ಏನ್ ಅನ್ಬೇಕು ನೀವೇ comment ತಿಳಿಸಿ.
ಈ ರೀತಿಯಾಗಿ ಏನಾದರೂ ಪೊಲೀಸ್ನವ್ರು ಮಾಡ್ತಾ ಇದ್ರೆ ಇನ್ಮೇಲಿಂದ ಏನೇನು ರೂಲ್ಸ್ ಇದಾವೆ ಸ್ವಲ್ಪ ಗಮನ ಕೊಡಿ. ಕಣ್ಣಿಗೆ ಕಾಣುವ ಉಲ್ಲೇಖನೆ ಕಂಡು ಬಂದಲ್ಲಿ ಮಾತ್ರ ವಾಹನ ನಿಲ್ಲಿಸಬೇಕಾಗತ್ತೆ. ಇದು ಪೊಲೀಸ್ನವರಿಗೆ ಮೊದಲೇ ರೂಲ್ಸ್ ಆಗಿರತ್ತೆ, ತಿಳ್ಕೊಳ್ಳಿ ಎಲ್ಲ ಒಂದು ಪೊಲೀಸ್ನವರು. ಮತ್ತೆ ಬೇರೆದವ್ರ ಜಮಾ ತೆಗ್ದಿರ, ಮತ್ತು ಸಣ್ಣ ಸಣ್ಣ ಹುಡುಗರು ಇರ್ತವೆ, ಸಣ್ಣ ಸಣ್ಣ ಮಕ್ಳು ಇರ್ತವೆ, ಅಜ್ಜ ಆಗಿರುವಂಥ ವಯಸ್ಸಿನವ್ರು ಇರ್ತಾರೆ, ಬೈಕಿನಲ್ಲಿ ಹೋಗ್ತಿರ್ತಾರೆ ಅಥವಾ ಏನಾದ್ರೂ ಸಮಸ್ಯೆ ಇರತ್ತೆ. ಕೆಲವು ಜನ ದವಾಖಾನೆ ಹೋಗ್ತಿರ್ತಾರೆ, ಕೆಲವು ಜನ ರೈತರು ಬೇರೆ ಬೇರೆ ಒಂದು ಹೊಲಕ್ಕೆ ಹೋಗ್ತಿರ್ತಾರೆ. ಅದು ಬಿಟ್ಟು ಬೇರೆ ರೋಡ್ನಲ್ಲಿ ನಿಂತು ಕೈ ಮಾಡೋದು ಹಣ ಇಸ್ಕೋದು, ಕೈ ಮಾಡೋದು ಹಣ ಇಸ್ಕೋದು, ಲಂಚ ಇಸ್ಕೋದು, ಅದನ್ನ ಬಿಟ್ಟು ನಿಯತ್ತಿನಿಂದ ಸರ್ಕಾರಕ್ಕಾಗಿ, ನಮ್ಮ ಒಂದು ದೇಶಕ್ಕಾಗಿ, ನಮ್ಮ ಒಂದು ಕರ್ನಾಟಕಕ್ಕಾಗಿ ಕೆಲಸ ಮಾಡಿ. ಸರ್ಕಾರದಿಂದ ಸಂಬಳ ಕೂಡ ಕೊಡತ್ತೆ. ಅದನ್ನ ಬಿಟ್ಟು ಈ ರೀತಿ ಲಂಚ ಇಸ್ಕೊಳ್ಳೋದು ದೊಡ್ಡ ತಪ್ಪು. ನೋಡಿ ಸ್ನೇಹಿತರೆ, ಇದು ಕೊಟ್ಟಿರುವಂತ ಮೊದಲನೇ ರೂಲ್ಸು, ಇದು ಪೊಲೀಸ್ನವರಿಗೆ ಅನುವಾಗತ್ತೆ. ಇನ್ನೊಂದು ಹೇಳ್ತಾ ಇರೋದು ತುಂಬಾ ಅಂದ್ರೆ ತುಂಬಾ ಮುಖ್ಯವಾದದ್ದು, ಇನ್ಮೇಲೆ ಕೀ ಏನಿರುತ್ತಲ್ಲ, ಬೈಕ್ ಆಗ್ಬೋದು, ಕಾರ್ ಆಗ್ಬೋದು, ಯಾವುದೇ ಒಂದು ವಾಹನ ಆಗ್ಬೋದು, ಈಗ ಪೊಲೀಸ್ನವರಿಗೆ ಆ ಒಂದು ಕೀ ಮುಟ್ಟುವಂತ ಪರ್ಮಿಷನ್ ಕೊಟ್ಟಿಲ್ಲ ಸರ್ಕಾರ. ಆ ಒಂದು ಕೀ ಮುಟ್ಟಿದ್ರೆ ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ ಸ್ನೇಹಿತರೆ, ಏನ್ ತಿಳಿಸ್ಕೊಟ್ಟಿದ್ದಾರೆ, ವಾಹನಗಳ ಕೀಲಿ ಇರುತ್ತಲ್ಲ ಅದನ್ನ ತೆಗೆಯುವಂತ ಪರ್ಮಿಷನ್ ಪೊಲೀಸ್ನವರಿಗೆ ರದ್ದು ಮಾಡಿದ್ದಾರೆ. ಇದು ಆ, ಮೊದಲನೇ ಪಾಯಿಂಟ್ ತಿಳ್ಕೊಳ್ಳಿ. ಇನ್ಮೇಲೆ ವಾಹನದವರು ಪೊಲೀಸ್ನವರು ಆ ಒಂದು ಕೀಲಿ ತಗೊಳ್ಳುವಂತ ಪರ್ಮಿಷನ್ ಇಲ್ಲ. ದಿಢೀರನ್ನೇ ಅಡ್ಡ ಬಂದು ವಾಹನ ನಿಲ್ಲಿಸಬಾರ್ದು. ಪೊಲೀಸ್ನವರಿಗೆ ದಿಢೀರನ್ನೇ ವಾಹನ ಬಂದು ಈಗ ಲಗೇಜ್ ಕೈ ಮಾಡ್ತಾರೆ ಅಥವಾ ಓಡಿ ಹೋಗಿ ಆ ಬಡಿಗೆ ತಗೊಂಡು ಹೋಗಿ ದಾದಾಗಿರಿ ಮಾಡೋದು, ಆ ರೀತಿಯಾಗಿ ಹೋಗಿ ಚಮಚಗಿರಿ ಮಾಡ್ದಾರ್ಗತ್ ಹೋಗಿ ಆ ಒಂದು ಪಾಪ ಹೋಗ್ತಿರ್ತಾರೆ ಸಾರ್ವಜನಿಕರು, ಆ ಭಯಭೀತರಾಗಿ ಹೋಗ್ತಿರ್ತಾರೆ. ಅಂತ ಹೋಗಿ ಅವರು ಅಡ್ಡ ಹೋಗಿ ನಿಲ್ಲೋದು, ಆ ರೀತಿಯಾಗಿ ಮಾಡಿದ್ರೆ ಏನ ಕಾನೂನು ಬಾಹಿರಾಗತ್ತೆ, ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಆ ರೀತಿಯಾಗಿ ಮಾಡಬಾರ್ದು. ಇನ್ನು ಜಿಗ್ಜಾಗ್ ಮಾದರಿಯಲ್ಲಿ ಬ್ಯಾರಿಗೇಡ್ ಹಾಕುವ ವಾಹನಗಳು ತಡೆಯಬಾರದು, ಆ ಒಂದು ವಾಹನ ಕೂಡ ತಡೆಯಬಾರದು. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಎಲ್ಲ ಒಂದು ಪೊಲೀಸ್ಗಳು. ಇದು ಸೂಚನೆ ಆಗಿರತ್ತೆ. ಇದರ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದೇ ಆಗಿತ್ತು ಸ್ನೇಹಿತರೆ ಇವತ್ತಿನ ದೊಡ್ಡದಲ್ಲಿ. ಪ್ರತಿಯೊಬ್ಬರು ಕೂಡ ಎಲ್ಲ ಒಂದು ಪೊಲೀಸ್ನವರು ಈ ಒಂದು ಮಾಹಿತಿ ತಿಳ್ಕೊಳ್ಳೇಬೇಕು ಮತ್ತೆ ಎಲ್ಲ ಒಂದು ರೂಲ್ಸ್ಗಳನ್ನ ಪಾಲನೆ ಮಾಡಲೇಬೇಕಾಗತ್ತೆ. ಆದಷ್ಟು ಪೊಲೀಸ್ನವರಿಗೆ ಒಂದು ವಿನಂತಿ, ಇಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡಿ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡಿ. ನಮ್ಮ ಒಂದು ಭಾರತದಲ್ಲಿ ಹುಟ್ಟಿದರ ಅಂದಮೇಲೆ ಭಾರತದ ಅನ್ನ ತಿಂದು ಭಾರತಕ್ಕೆ ಸಂಬಂಧಪಟ್ಟಂತೆ ಜನರಿಗೋಸ್ಕರ ಕೆಲಸ ಮಾಡಿ. ಅದನ್ನ ಬಿಟ್ಟು ನಿಮ್ಮ ಒಂದು ಮನೆ ಉದ್ಧಾರಕ್ಕಾಗಿ, ನಿಮ್ಮ ಒಂದು ಕಿಶೆ ತುಂಬೋ ಸಲುವಾಗಿ, ಅಥವಾ ನಿಮ್ಮ ಒಂದು ಹೊಲ ತಗೊಳ್ಳೋ ಸಲುವಾಗಿ, ಮನೆ ತಗೊಳ್ಳೋ ಸಲುವಾಗಿ, ನಿಮ್ಮ ಒಂದು ಊಟಕ್ಕೆ ಅನ್ನ ತಿನ್ನೋ ಸಲುವಾಗಿ ಕೆಲಸ ಮಾಡಬೇಡಿ. ಸರ್ಕಾರದಿಂದ ನಿಮಗೆ ಹಣನೂ ಕೊಡತ್ತೆ, ಅದರ ಬಳಿ ಎಲ್ಲ ಒಂದು ಸೌಲಭ್ಯ ಕೊಟ್ಟಿರುತ್ತೆ ನಿಮಗೆ. ಮನೆ ಹಿಡಿದು, ಊಟ ಹಿಡಿದು, ನೀರು ಹಿಡಿದು, ಸಂಡಾಸ್ ಪೈಖಾನ್ವರೆಗೆ ನಿಮಗೆ ಎಲ್ಲ ಸೌಲಭ್ಯ ಕೊಟ್ಟಿರುತ್ತೆ. ಅದನ್ನ ಬಿಟ್ಟು ಪಾಪ ಸಾರ್ವಜನಿಕರಿಂದ ಬಡವರಿಂದ ಹಣವನ್ನು ಲಂಚ ತಗೋತಿದ್ದಾರಲ್ಲ, ಅದಕ್ಕೆ ನಿಮಗೆ ನಾಚಿಕೆ ಆಗಬೇಕು. ನೋಡಿ ಸ್ನೇಹಿತರೆ, ಪಾಪ ಒಂದು ಮಗುವನ್ನ ಜೀವ ತೆಗೆದಿದ್ದಾರೆ ಈ ಒಂದು ಪೊಲೀಸನವರು. ಇಂಥವ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ಒಂದು ಸಾರಿ ಸಾರ್ವಜನಿಕರ ಹತ್ರ ಹೋಗಿ ನಿಂತ್ಕೊಳ್ಳಿ, ಬಟ್ಟೆ ತೆಗೆದು ಒಂದು ಸಾರಿ ನಿಮ್ಮ ಒಂದು ನಾರ್ಮಲ್ ಬಟ್ಟೆ ಹಾಕೊಂಡು, ದಿನನಿತ್ಯ ಯಾವ ರೀತಿಯ ಬಟ್ಟೆ ಹಾಕೋದಾರ ಆ ಬಟ್ಟೆಗಳನ್ನ ಹಾಕೊಂಡು ಸಾರ್ವಜನಿಕರ ಹತ್ರ ಪೊಲೀಸ್ ಬಗ್ಗೆ ಸ್ವಲ್ಪ ಕೇಳ್ಕೊಳ್ಳಿ, ಯಾವ ರೀತಿಯಾಗಿ ಕೆಟ್ಟದಾಗಿ ಬೈತಾರೆ ಅಂತೇಳಿ. ಪೊಲೀಸರಂದ್ರೆ ಭರವಸೆ ಇರಬೇಕು, ರಾಕ್ಷಸರು ದಾದಾಗಿರಿ ಮಾಡುವಂತ ಪೊಲೀಸರಾಗಿರಬಾರ್ದು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಬಟ್ಟೆ ತೆಗೆದ್ರೆ ಆ ರೀತಿಯ ಬಟ್ಟೆ ಅಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ಈಗ ನಾರ್ಮಲ್ ನಾವೇ ರೀತಿಯಾಗಿ ಹಾಕುತ್ತಿಲ್ಲ ಅದೇ ರೀತಿಯಾಗಿ ಹಾಕೊಂಡು ಪೊಲೀಸ್ ಬಟ್ಟೆನ ಹಾಕೋಬೇಡಿ. ಆ ರೀತಿಯ ನಾರ್ಮಲ್ ಹಾಕೊಂಡು ಹೋಗಿ ಜನರ ಹತ್ರ ಪೊಲೀಸ್ ಬಗ್ಗೆ ತಿಳ್ಕೊಳ್ಳಿ. ಪೊಲೀಸರಂದ್ರೆ ಹೆಂಗಿರ್ಬೇಕು, ಪೊಲೀಸ್ನವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ, ನಿಮ್ಗೆ ಗೊತ್ತಾಗತ್ತೆ. ಯಾಕೆ ಕೊಡೋದಿಲ್ಲ, ಏಕೆ ಏನು ಅಂತೇಳಿ ನಿಮ್ಗೆ ಅರ್ಥ ಆಗತ್ತೆ. ಅದೇ ಸೈನಿಕ ಬಗ್ಗೆ ಮಾತಾಡಿದ್ರೆ ಮುಗಿಯುತ್ತು. ಎಷ್ಟೊಂದು ಗೌರವ ಬಾಯಲ್ಲಿ ಬರತ್ತೆ, ಸಣ್ಣ ಮಕ್ಕಳ ಬಾಯಲ್ಲಿ ಕೂಡ ಸೈನಿಕನ ಬಗ್ಗೆ ಗೌರವ ಇದೆ. ಯಾಕಂದ್ರೆ ಸೈನಿಕ ಅಂದ್ರೆ ಒಂದು ಗೌರವ, ನಮ್ಮ ದೇಶಕ್ಕಾಗಿ ಪ್ರಾಣನ ಕೊಡೋಕೆ ರೆಡಿ ಆಗಿರ್ತಾರೆ. ಆದ್ರೆ ಈ ಒಂದು ಪೊಲೀಸ್ನವರು ನಮ್ಮ ಒಂದು ದೇಶನ ಲೂಟಿ ಮಾಡೋ ಸಲುವಾಗಿ ಪೊಲೀಸ್ ಆಗಿರ್ತಾರೆ. ನೋಡಿ, ಇದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತಂದ್ರೆ comment ಅಂತ ತಿಳಿಸಿ. ಇನ್ಮೇಲೆ ಈ ಎಲ್ಲ ರೂಲ್ಸ್ಗಳು ಅನ್ವಯಾಗತ್ತೆ. ಪೊಲೀಸ್ನವರು ಕಡ್ಡಾಯವಾಗಿ ರೂಲ್ಸ್ಗಳನ್ನ ಪಾಲನೆ ಮಾಡಲೇಬೇಕಾಗತ್ತೆ. ಅದನ್ನ ಬಿಟ್ಟು ನಿಮ್ಮ ಒಂದು ಕಿಶಸ್ ತುಂಬೋ ಸಲುವಾಗಿ ಲಂಚಕ್ಕೆ ಆಸೆ ಪಟ್ಟು ಮಾಡಿದ್ರೆ ನಿಮ್ಮ ಸಸ್ಪೆಂಡ್ ಆಗ್ತಾರ, ಅದೇ ರೀತಿಯಾಗಿ ದಂಡ ಕೂಡ ಕಟ್ಸ್ಕೋತಾರೆ.